ಎಲ್ಲರೂ ಕೂಡಿ ಇರಬೇಕು. हम सब के सब आपस में एक दूसरे के भाई हैं। तुमको इस दुनिया में भेजा है और ये देखने के लिए भेजा है, तुमको इस दुनिया में भेजा है और ये देखने के लिए भेजा है कि कौन कितना अच्छा इस दुनिया में रहेगा, कौन कितना इस दुनिया में अच्छा रहेगा। इसलिए हम जब तक इस दुनिया में रहेंगे, अच्छे बनकर रहेंगे, नेक बनकर रहेंगे, एक दूसरे की मदद करते हुए रहेंगे। कुरान में अल्लाह ने एक और जगह कहा है, ताआवनु अलल बिर्रि वत्तक़वा वला ताआवनु अलल इस्मि वल उदवान। अच्छे कामों में एक दूसरे का साथ दो और बुरे कामों में एक दूसरे का साथ ना दो। बस इसी पर मैं अपनी बात पूरी करता हूँ। व आखिर दावाना अनिल हम्दुलिल्लाहि रब्बिल आलमीन।
ವಸುಧೈವ ಕುಟುಂಬಕಂ, ಜಗತ್ತಿನ ಜೀವಿಗಳೆಲ್ಲ ಸೋದರ ಭಾವದಿಂದ ಪ್ರೀತಿ ಪ್ರೇಮದಿಂದ ಸಾಗೋಣ ಅಂತ ಅದ್ಭುತವಾದ ನುಡಿಗಳನ್ನು ಹೇಳಿರುವಂತಹ ಧರ್ಮಗುರುಗಳಿಗೂ ಧನ್ಯವಾದಗಳು. ಇನ್ನು ಮುಂದೆ ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಶ್ರೀ ಕೃಷ್ಣಾನಂದ ಶಾಸ್ತ್ರಿಗಳು ಕಜ್ಜಿಡೋಣಿ ಪರಮ ಪೂಜ್ಯರು ಕೂಡ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ 5-10 ನಿಮಿಷಗಳಲ್ಲಿ ತಮ್ಮ ಉಪದೇಶವನ್ನು ನೀಡಬೇಕಾಗಿ ಪೂಜ್ಯರಲ್ಲಿ ವಿನಂತಿ.
ಶ್ರೀ ಗುರು ಶಂಭುಲಿಂಗದ ಪಾದ ಪಂಕಜ ಧೂಳಿಗೆ ನಮತಿಗೆ ಮಂಗಲವು. ಶ್ರೀ ಮಹಾದೇವಂಗೆ ಸೋಮಂಗೆ ಸುಖಪೂರ್ಣ ಧಾಮಂಗೆ ಸತ್ಯಚಿತ್ರೂಪ ಕಾಮಿತ ಜನ ಕಲ್ಪಭೂಜಂಗೆ ಶ್ರೀ ಶಂಭುಲಿಂಗ ಆಮೋದದಿಂದ ವಂದಿಸು. ಕರುಣರಸದ ಕೋಡಿ ಒಲಿವ ಕಟಾಕ್ಷದ ಪರತತ್ವವಣಿ ಅರಪುವಾರ ವರ ಪುಣ್ಯಮಯ ಶರೀರದ ನಿರಾಭಾರಿ ಗವಿಸಿದ್ಧ ಗುರು ಇರಲೆನ್ನ ಮಾನಸದಲ್ಲಿ. ಪ್ರಾತಸ್ಮರಣೀಯ ಪೂಜ್ಯಪಾದ ಸದ್ಗುರುಗಳ ಚರಣಾರವಿಂದಗಳಲ್ಲಿ ದಂಡೋತ್ ನಮಸ್ಕಾರಗಳನ್ನು ಸಮರ್ಪಿಸಿ, ಕ್ಷೇತ್ರಾಧಿದೈವನ್ನೇ ಮೊದಲುಗೊಂಡು ಸಮಸ್ತ ದಿಕ್ಪಾಲಕರ ಆದಿಯಾಗಿ ನಮಸ್ಕಾರ ಮಂಗಳಾಚರಣೆಯನ್ನು ಸಲ್ಲಿಸಿ, ಗೋವಿನ ಗರ್ಭದಲ್ಲಿ ಸಕಲ ದೇವತೆಗಳು ಎಂಬ ನಾಣ್ಣುಡಿಯ ಹಾಗೆ ಜ್ಞಾನ ವಿಜ್ಞಾನವಾನ್ ಶ್ರೋತ್ರಿಯ ಬ್ರಹ್ಮನಿಷ್ಠ ಸಹಜಾನಂದ ಪಂಗಳ ಗರ್ಭದಲ್ಲಿ ಸಮಸ್ತ ಸಾಧಕರೆಲ್ಲ ಅಡಗಿಕೊಂಡಿದ್ದೇವೆ ಎಂದು ಸರ್ವರ ಸನ್ನಿಧಿ ನಮಸ್ಕಾರಗಳನ್ನು ಸಮರ್ಪಿಸಿ, ಯಾವ ಪುಣ್ಯ ಪುರುಷನ ಬರುವಿಗಾಗಿ ಜಾತಕದ ಪಕ್ಷಿಯಂತೆ ಕಾಯುತ್ತಿದ್ದೀರೋ, ಯಾವ ಪುಣ್ಯಾತ್ಮನ ಮಾತುಗಳನ್ನು ಕೇಳಿ ಹೃದಯದಲ್ಲಿ ಹತ್ತಿದ ತಾಪಗಳನ್ನು ಆರಿಸಿಕೊಳ್ಳಬೇಕೆಂಬ ಅತುಳ ಇಚ್ಛೆಯಿಂದ ಮಹಾಲಿಂಗಪುರದ ಮಹಾಜನತೆ ಕುಳಿತಿತ್ತು, ಅಂತ ಸನ್ನಿಧಾನದ ಕಾಲ ಸನ್ನಿಹಿತವಾಗಿ ಕ್ಷೇತ್ರಾಧಿದೇವತೆಯಾದ ಮಹಾಲಿಂಗೇಶ್ವರರ ಕೃಪೆ ನಮ್ಮ ನಿಮ್ಮೆಲ್ಲರ ಮೇಲಾಗಿ ಆರಾಧ್ಯ ದೈವ ಅಪ್ಪಂಗಳು ನಮಗೆ ಇಲ್ಲಿ ದಯಮಾಡಿಸಿದ್ದು, ಬೇಸಿಗೆಯಲ್ಲಿ ಕಾಯುವ ರೈತನಿಗೆ ಮಳೆ ಬಂದ ಹಾಗೆ ಎಂದು ಪೂಜ್ಯರ ಪಾದಗಳಿಗೆ ನಮಸ್ಕಾರ ಮಂಗಲಾಚರಣೆ ಸಲ್ಲಿಸಿ. ಮಹಾನ್ ಜನತೆ ಬಹಳ ಹತ್ತನ್ ಕೂತಿರಿವ, ನಾಳಿಂದ ಆರಾಮಾಗಿ ಕೂಡ್ರಿ. ಬಹಳ ಹತ್ತಿ ಕೂತಿರಿ, ಬೇಕಾದಷ್ಟು ಜಾಗ ಮಾಡ್ಯಾರ ಪುಣ್ಯಾತ್ಮರು, ಬಹಳ ಸಂತೋಷ. ಸ್ವಲ್ಪ ಸಮಯವನ್ನ ಪ್ರವಚನದ ಓಕ್ಸಲ್ಲಿ ನಾವು ಬರೋಣ. ಫಲಾನುರಾಗ ಅನುದ್ದೇಶ ಮಂದೋಪಿ ನೋ ಪ್ರವೃತ್ತತೆ ಅಂತ ಒಂದು ಶಾಸ್ತ್ರ ಇದೆ. ಅಂದ್ರೆ ಯಾವನೇ ಒಬ್ಬ ವ್ಯಕ್ತಿ ಒಂದು ಕರ್ಮದಲ್ಲಿ ತೊಡಗಬೇಕಾದ್ರೆ, ಒಂದು ಕೆಲಸದಲ್ಲಿ ತೊಡಗಬೇಕಾದ್ರೆ ಆ ಕೆಲಸಕ್ಕೆ ಒಂದು ಫಲ ಇರಬೇಕು. ಅದು ಫಲ ಇಲ್ಲ ಅಂದ್ರೆ ಯಾರೂ ಕೂಡ ಕೆಲಸದಲ್ಲಿ ಪ್ರವೇಶ ಆಗಲಿಕ್ಕೆ ಇಚ್ಛೆ ಮಾಡುವುದಿಲ್ಲ, ಅಥವಾ ಮಾಡಿದ್ರು ಆ ಕೆಲಸವನ್ನು ಪೂರ್ಣಗೊಳಿಸುವುದಿಲ್ಲ. ಇವತ್ತು ಪೂಜ್ಯಪಾದರ ಆಗಮನ, ಪೂಜ್ಯರ ಸದಾಶಯಗಳು, ವಿಚಾರದ ವಾಹಿನಿಗಳು, ಸುಳ್ಳುನುಡಿಗಳು, ಸಮಸ್ತವನ್ನು ಕೇಳುವುದು ಒಂದು ಕ್ರಿಯೆ ಆದ್ರೆ, ಒಂದು ಕರ್ಮ ಆದ್ರೆ ಅದರ ಫಲ ಏನು ಅಂತ ಅನ್ನೋದನ್ನ ಸಿದ್ದರಾಮ ಶಿವಗಳು ಬಹಳ ಚೆನ್ನಾಗಿ ಹೇಳಿದ್ರು. ಅಂತಃಕರಣದ ಶುದ್ಧಿಯೇ ಅದರ ಫಲ. ಅಂತ ಫಲಕ್ಕಾಗಿ ನಾವು ಕಾಯ್ಕೊಂಡು ಕೂತೀವಿ. ಯಾರು ನಾವು ಜನ್ಮತಃ ಅಂತಃಕರಣವನ್ನು ಹೊಲಸು ಮಾಡ್ಕೊಂಡು ಬಂದಿಲ್ಲ. ಬಾಲ್ಯದಲ್ಲಿ ತಾಯಿಯ ತೊಡೆ ಮೇಲೆ ಆಡುವಾಗ ನನ್ನ ಅಂತಃಕರಣ ಹೊಲಸಿಲ್ಲ. ಅದು ಕಂಡವ್ರನ್ನೆಲ್ಲ ಪ್ರೀತಿ ಮಾಡ್ತೀವಿ, ಕಂಡವ್ರ ಹತ್ತಿರ ಎತ್ಕೊಂಡವ್ರ ಹತ್ತಿರ ಹೋಗ್ತೀವಿ. ನೋಡ್ರು, ಅಪ್ಪಗಳ ಹತ್ತಿರ ಮಕ್ಕಳು ಬಂದು ಅಂದ್ರೆ ಎಲ್ಲಾ ಕಡೆಗೆ ನೋಡ್ತಿರ್ತೇನೆ. ಎಲ್ಲಾ ಕಡೆ ಸ್ವಾಮಿಗಳನ್ನು ನೋಡಿದರೆ ಮಕ್ಕಳು ಚೀರಿ ಓಡಿ ಹೋಗುವುದನ್ನು ಬಹಳ ನೋಡಿದೆ. ಆದ್ರೆ ಗವಿಸಿದ್ದೇಶ್ವರ ಅಪ್ಪಗಳ ಕೂತಿದ್ರು ಅಂದ್ರೆ, ಮಕ್ಕಳು ಬಂದು ಅಂದ್ರೆ ತಾಯಿ ತೊಡೆ ಎಳೆದು ಓಡಿ ಹೋಗಿ ನೋಡುವಂತ ಗುರುಗಳು ಯಾರಾದ್ರೂ ಅವ್ರ ಜಗದ್ಗುರು ಗವಿಸಿದ್ದೇಶ್ವರ. ಏನ್ ಆಶ್ಚರ್ಯ ಅನಿಸ್ತದೆ. ಅವ್ ತಾಯಿ ತಂದೆ ಬಿಟ್ಟು ಹೋಗಿ ಕೂತ್ ಬಿಡ್ತಾವ. ಅದಕ್ಕೆ ಕರುಣ ರಸದ ಕೋಡಿ ಒರಿವ ಎಂಬ ಮಾತು ಬಂದಿರಬಹುದು.
ಅಂಥ ಒಂದು ಶುದ್ಧಾಂತಃಕರಣವಾದ ಮಗು ಬೆಳೀತಾ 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 ದೀಪದ ಮೇಲಿರುವಂತಹ ಸೇಂಟ್ ಅಥವಾ ಗ್ಲಾಸ್ ಅದು ಹೇಗೆ ತಾನಾಗೆ ಕಪ್ಪು ಬಡಿದು ಅದು ಮಾಲಿನ್ಯವಾಗುತ್ತದೆಯೋ ಹಾಗೆ ಸಾಮಾನ್ಯವಾಗಿ ಧಾರ್ಮಿಕ ಮಲೆಗಳ ಮಾಲಿನ್ಯ ಅಂತಃಕರಣಕ್ಕೆ ತೊಡಗಿ ಒಂದು ದಿನ ಒಳಗಿರುವ ದೀಪವೇ ಹೊರಗೆ ಕಾಣದಂತೆ ಮಾಡುತ್ತದೆ. ಆ ತೆರನಾಗಿ ನಮ್ಮ ದೀಪವು ನಮಗೆ ತೋರದಂತಾದಾಗ ಎದುರಿಗಿರುವಂತಹ ಎಲ್ಲರೂ ಮಿತ್ರರೆಲ್ಲ ಶತ್ರುಗಳಂತೆ ಕಾಣ್ತಾರೆ. ಎದುರಿಗಿರುವಂತಹ ಸಮಸ್ತ ವಸ್ತುಗಳು ಮೋಹದ ಭಾಗ್ಯದ ಬಾಗಿಲನ್ನು ತಕ್ಕೊಂಡು ಕೊಡ್ತಾವೆ. ಅವಾಗ ಸಹಜವಾಗಿ ಸಹಜವಾಗಿ ನೊಂದ ಜೀವಿಗೆ ಒಂದು ಏನಾದರೂ ಅದಕ್ಕೊಂದು ಉಪಾಯ ಇದ್ರೆ ಬಹಳ ಬಹಳ ಚೆನ್ನಾಗಿ ಭಗವದ್ಗೀತೆಯ ವರಾಹ ಪುರಾಣದಲ್ಲಿ ಒಂದು ಮಾತನ್ನು ಬರೀತಾರೆ, ಬಹಳ ಚೆನ್ನಾಗಿದೆ. ಮಲ ನಿರ್ಮೋಚನಂ ಪುಂಸಾಂ ಜಲ ಸ್ನಾನಂ ದಿನೇ ದಿನೇ. ಮಲ ನಿರ್ಮೋಚನಂ ಅಂದ್ರೆ ಏನಾದ್ರೂ ಒಂದಿಷ್ಟು ಕೈ ಹೊಲಸತ್ತಿತ್ತು ಅಂದ್ರೆ ಸೋಪ್ ಹಾಕಿ ತೊಳಿಬೇಕಾಗುತ್ತೆ, ಬಟ್ಟೆಗೆ ಹಚ್ಚಿದ್ರೆ ಯಾವ್ದೋ ಲಾಂಡ್ರಿ ಕೊಡ್ಬೇಕಾಗುತ್ತೆ. ಅದೇ ಅಂತಃಕರಣದ ದೋಷ ನನಗೆ ಬಂತು ಅಂದ್ರೆ ಆ ದೋಷವನ್ನು ತೊಳಿಲಿಕ್ಕೆ ಯಾವ ಲಾಂಡ್ರಿನೂ ಇಲ್ಲ. ಅಂತಃಕರಣದ ದೋಷವನ್ನು ತೊಳೆದು ತಮ್ಮ ಚಿತ್ ಸ್ವರೂಪವನ್ನು ತಮಗೇ ಕಲಿಸಿಕೊಡಲು ಏಕಮೇವ ವರ್ಕ್ಶಾಪ್ ಯಾವ್ದಾದ್ರು ಇದ್ರೆ ಅದು ಜಗದ್ಗುರು ಸಿದ್ದೇಶ್ವರಪ್ಪಂಗಳ ಪ್ರವಚನ. ನೋಡು, ಬಹಳ ಚೆನ್ನಾಗಿ ಒಬ್ಬರು ದಾಸರ ಮಾತು ಬರೀತಾರೆ. ಈಶ ನಿನ್ನ ಚರಣ ಭಜನೆ ಆಶೆಯಿಂದ ಮಾಡುವೆ. ಎಷ್ಟು ಸತ್ಯವನ್ನು ಹೇಳ್ತಾನೆ ಅವನು, ಎಷ್ಟು ಸತ್ಯವನ್ನು ಹೇಳ್ತಾನೆ. ಕನಕದಾಸರ ಪದ್ಯ ಇದು. ಅವ ಏನ್ ಹೇಳ್ತಾನೆ ಅಂದ್ರೆ, ಬಹಳ ಮಂದಿ ನಾವು ಹೆಂಗ್ ಮಾತಾಡ್ತೀವಿ ಅಂದ್ರೆ, ಯಾವುದೇ ಒಂದು ಕರ್ಮದಲ್ಲಿ ಆಶೆ ಇರಬಾರ್ದು, ಯಾವುದೇ ಒಂದು ಕರ್ಮದಲ್ಲಿ ಅಹಂಕಾರ ಇರಬಾರ್ದು ಅಂತ ಸಾಮಾನ್ಯವಾಗಿ ಹೇಳೋದು ರೂಢಿ ಬಿದ್ದದ, ಕೇಳೋದು ರೂಢಿ ಬಿದ್ದದ. ಆದ್ರೆ ದಾಸ ಹೇಳ್ತಾ ಇದ್ದಾನೆ, ಈಶಣೆ ಗುರುವೇ ನಿನ್ನ ಚರಣ ಭಜನೆಯನ್ನು ಆಶೆಯಿಂದ ಮಾಡು. ನೋಡಿ, ನಿರಾಶೆಯಿಂದ ಮಾಡ್ಬೇಕು ಅಂತ ಜಗತ್ತು ಹೇಳಿದ್ರೆ ಅವ ಹೇಳ್ತಾನೆ ಆಶೆಯಿಂದ ಮಾಡ್ಬೇಕು. ಏನಪ್ಪ ಆಶೆ? ಅಲ್ಲಿ ನಾವು ಕೇಳಿದ ಹಾಗೆ ಲಿಸ್ಟ್ ಕೊಡ್ಲಿಲ್ಲ ಅವನು. ಅವನು ತನ್ನ ಆಶೆಯನ್ನು ಹೇಳ್ದ, ಅವನ ಆಶೆಯನ್ನು ಹೇಳ್ದ, ದೋಷ ರಾಶಿ ದೂರ ಮಾಡೋ ಹೃಷಿಕೇಶವ. ಏನಂತ ಆಶೆ ಅವನು? ನೋಡಿ, ಈ ಜನ್ಮದಲ್ಲಿ ಹುಟ್ಟಿ ಮಣ್ಣಿನ ಗುಣವನ್ನು ಪಡೆದು ಈ ಪಂಚಭೂತದಲ್ಲಿದ್ದು ಸಕಲ ಜೀವಿಗಳ ಜೊತೆಗಿದ್ದು ಶುದ್ಧಾಂತಃಕರಣವಾದ ನನ್ನ ಅಂತಃಕರಣ ದೋಷಪೂರಿತವಾಗಿದೆ ದೇವಾ. ಅದನ್ನು ತೊಳೆಯಲು ಈ ನಾವು ಫ್ಯಾಕ್ಟರಿಯಲ್ಲಿ ಇಲ್ಲ, ಅದು ನಿನ್ನ ಚರಣ ಭಜನೆ ಮಾತ್ರ ತೊಳೆಯಬಲ್ಲದಲ್ಲದೆ ಈ ನಾರು ಗುರುವೆ ಅಂತ ಆಶೆಯಿಂದ ಮಾಡುವೆ. ಬಹಳ ಒಬ್ಬ ವಚನಕಾರ ಬಹಳ ಚೆನ್ನಾಗಿ ಒಂದು ಮಾತು ಹೇಳ್ತಾನೆ. ಹಿಂಗ್ ಬರೀತಾನೆ, ಹೇಳ್ಬೇಕು ಬಾಯ್ಪಾಠ ಹೋಗ್ಬೇಕು, ಮನೆ ಒಬ್ಬರಾಗ ಇವತ್ತದು. ಅದು ಹೆಂಗ್ ಬರೀತಾನಂದ್ರೆ, ದೇವಾ ನಿನ್ನನ್ನು ಕಣ್ಣಿಂದ ನೋಡಿ ರಮಿಸಬೇಕೆಂದೇ ಕಣ್ಣಿ ಒಂದು ಹೆಣ್ಣನಿಟ್ಟೆ.
ತಿಳಿದಂಗೆ ತಿಳಿದಂಗೆ ಹೇಳ್ತೇನೆ. ನಾನು ಆದಷ್ಟು ಸಂಸ್ಕೃತ ಬಳಸಲ್ಲ ಇವತ್ತು. ದೇವಾ ನಿನ್ನನ್ನು ಕಣ್ಣಿಂದ ನೋಡಿ ಧರಿಸಬೇಕೆಂದೊಡೆ ಕಣ್ಣಿಗೊಂದು ಹೆಣ್ಣನಿಟ್ಟೆ. ದೇವಾ ನಿನ್ನನ್ನು ಕೈಯಿಂದ ಮುಟ್ಟಿ ಪೂಜಿಸಬೇಕೆಂದೊಡೆ ಕೈ ಒಂದಿಷ್ಟು ಮಣ್ಣು ಕೊಟ್ಟೆ. ದೇವಾ ನಿನ್ನ ಮನದಿಂದ ಜಪಿಸಿ ನಡೆಯಬೇಕೆಂದೊಡೆ ಮನಕ್ಕಷ್ಟು ಹೊಣ್ಣ.